ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ. ಓಂ ಪ್ರಥಮೋ ಹನುಮನ್ನಾಮೋ ದ್ವಿತೀಯೋ ಭೀಮೇವ ಚ ಪೂರ್ಣಪ್ರಜ್ಞತೃತೀಯಶ್ಚೋ ಭಗವತ್ ಕಾರ್ಯಸಾಧಕಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಿ ನಮಃ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವ ಭಯಹರಂ ಸರ್ವಲೋಕೈಕನಾಥಂ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವ ನರಸಿಂಹದೇವರ ಸನ್ನಿಧಾನ, ಮುಖ್ಯ ಪ್ರಾಣದೇವರ ಸನ್ನಿಧಾನ, ಅದರಲ್ಲೂ ವಿಶೇಷವಾಗಿ ಸಂತಾನ ಗೋಪಾಲಕೃಷ್ಣ ಇರ್ತಕ್ಕಂಥ ಸನ್ನಿಧಾನ, ರಾಯರ ಮೃತ್ತಿಕಾ ಬೃಂದಾವನ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರು ಮೂರೂ ಮೃತ್ತಿಕೆ ಇರ್ತಕ್ಕಂಥ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ ರಾಯರೆಲ್ಲರಿಗೂ ಆರೋಗ್ಯವನ್ನು, ಒಳ್ಳೆ ಭಾಗ್ಯ ಸಂಪತ್ತನ್ನು ಕೊಟ್ಟು ಕುಲವನ್ನು ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಇದೇ ಫೆಬ್ರವರಿ ಒಂದನೇ ತಾರೀಕು ವಿಶೇಷವಾಗಿರ್ತಕ್ಕಂಥ ದಿನ ವ್ಯಾಸ ಪೌರ್ಣಮಿ ಅಂತ ಕರೀತಾರೆ. ಅದರಲ್ಲೂ ವಿಶೇಷವಾಗಿ ಗುರು ಪುಷ್ಯ ನಕ್ಷತ್ರ ಇದೆ, ಪುಷ್ಕರಾಯೋಗ. ಆ ಪುಷ್ಕರಾಯೋಗದಲ್ಲಿ ವಿಶೇಷವಾಗಿ ಸ್ನಾನದಲ್ಲಿ ವಿಶೇಷವಾಗಿರ್ತಕ್ಕಂಥ ದಿನ ಒಂದು ಭಾನುವಾರ ಮಾಘ ಸ್ನಾನವನ್ನು ಮಾಡಿದಾಗ ವಿಶೇಷ ಸ್ಥಾನದಲ್ಲಿ ಫಲ ಸಿಗ್ತಕ್ಕಂಥದ್ದು, ಯೋಗನೂ ಇದಿರ್ತಕ್ಕಂಥದ್ದು. ಪೌರ್ಣಮಿ ಪುಷ್ಕರ ಯೋಗ, ಭಾನುವಾರ ಗುರು ಪುಷ್ಕರ ಯೋಗ, ಗುರು ಪುಷ್ಕರ ಯೋಗ ವಿಶೇಷವಾಗಿರ್ತಕ್ಕಂಥದ್ದು. ಮತ್ತು ಪೌರ್ಣಮಿ ಅದರಲ್ಲೂ ಬಹಳ ವಿಶೇಷವಾಗಿ ಏನಪ್ಪ ಅಂತಂದರೆ ಪುಷ್ಯ ನಕ್ಷತ್ರ ಇರೋದ್ರಿಂದ ಭದ್ರಯೋಗ ಕೌಲಕರಣ ಇರ್ತಕ್ಕಂಥ ದಿನ ಅವತ್ತು. ಅದಕ್ಕೋಸ್ಕರವಾಗಿ ಈ ಪುಷ್ಕರ ಯೋಗದಲ್ಲಿ ಅದು ಪೌರ್ಣಮಿ ದಿವಸ ವಿಶೇಷವಾಗಿರ್ತಕ್ಕಂಥ ದಿನ. ಈ ದಿನದಂದು ವಿಶೇಷವಾಗಿ ಯಾರು ನದಿಯ ಸ್ನಾನವನ್ನು ಮಾಡುತ್ತಾರೆ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಫಲ ಸಿಗ್ತಕ್ಕಂಥ ಭಾಗ್ಯ ಇರುತ್ತದೆ. ಮತ್ತು ಈ ಪುಷ್ಕರ ಯೋಗದಲ್ಲಿ ಸ್ನಾನವನ್ನು ಮಾಡಿದಾಗ ಏನು ನಮಗೆ ವಿಶೇಷ ಅನುಗ್ರಹ ಆಗುತ್ತೆ ಅಂತಂದರೆ, ಈ ಕಲ್ಯಾಣಿ ತಿರುಪತಿ ತಿಮ್ಮಪ್ಪನ ಹತ್ರ ಹೋದಾಗ ಅಲ್ಲಿ ಅಲ್ಲಿದೆ ಕಲ್ಯಾಣಿ ಅಂತಿದೆ, ಕೇಳಿರ್ಬೇಕು ನೀವು. ವೆಂಕಟಾದ್ರಿ ಸಮಂ ಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ ವೆಂಕಟೇ ಸಮೋ ದೇವನ ಭೂತ ಭವಿಷ್ಯತೆ ಏತೇನ ಸತ್ಯವಾಕ್ಯೇನ ಸರ್ವಾರ್ಥ ಸ್ವಾಮಿ ಪುಷ್ಕರಣಿ ತೀರೆ ರಮಯಾ ಸಹ ಮೋದತೆ. ಸ್ವಾಮಿ ಪುಷ್ಕರಣಿ ಅಂತಕ್ಕಂಥ ಒಂದು ನದಿಯಲ್ಲಿ, ಆ ನದಿಯಲ್ಲಿ ಸ್ನಾನವನ್ನು ಮಾಡಿ ವರಾಹದೇವರನ್ನು ಪ್ರಾರ್ಥನೆಯನ್ನು ಮಾಡಿ ತದನಂತರ ಶ್ರೀನಿವಾಸ ದೇವರನ್ನು ಹೋಗಿ ನಮಸ್ಕಾರವನ್ನು ಮಾಡಿದಾಗ ಬಹಳ ಪುಣ್ಯ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದೇ ರೀತಿಯಾಗಿ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಕ್ಷೇತ್ರದಲ್ಲಿ, Mantralayam ಕ್ಷೇತ್ರದಲ್ಲಿ ಅಲ್ಲಿ ಕಲ್ಯಾಣಿಯನ್ನು ಮಾಡಿದ್ದಾರೆ.
Mantralayam ದಲ್ಲಿ ಕಲ್ಯಾಣಿಯನ್ನು ಮಾಡಿದ್ದಾರೆ. ಆ ಕಲ್ಯಾಣಿಯಲ್ಲಿ ಸ್ನಾನವನ್ನು ಮಾಡಿ, ಇಲ್ಲವಾದರೆ ತುಂಗಭದ್ರಾ ನದಿಯಲ್ಲಿ ಸ್ನಾನವನ್ನು ಮಾಡಿ, ಕಲ್ಯಾಣಿಯಲ್ಲಿ ಹಗಲಿದ್ದರೆ ತುಂಗಭದ್ರಾ ನದಿಯಲ್ಲಿ ಸ್ನಾನವನ್ನು ಮಾಡಿ, ಆ ಕಲ್ಯಾಣಿಯಲ್ಲಿ ಹೋಗಿ ನೀರನ್ನು ಪ್ರೋಕ್ಷಣೆಯನ್ನು ಮಾಡಿಕೊಳ್ಳಿ. ಅದರಿಂದ ನಿಮಗೆ ವಿಶೇಷವಾಗಿ ಫಲ ಸಿಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅಲ್ಲಿ ತೆಪ್ಪೋತ್ಸವವನ್ನು ಮಾಡ್ತಾರೆ, ಇದೆಲ್ಲವನ್ನು ಮಾಡ್ತಾರೆ ಅಲ್ಲಿ. ಅದಕ್ಕೋಸ್ಕರವಾಗಿ ಗುರು ಪುಷ್ಕರ ಯೋಗ ಇರೋದರಿಂದ, ಆ ಪುಷ್ಕರ ಇರೋ ಯೋಗದಿಂದ ವಿಶೇಷವಾಗಿರ್ತಕ್ಕಂಥ ಫಲ ಸಿಗುತ್ತೆ. ಇಲ್ಲವಾದರೆ ಇದು ರಾಮಕ್ಷೇತ್ರ, ಪರಶುರಾಮ ಕ್ಷೇತ್ರಕ್ಕೆ ಹೋದಾಗ ನೀವು ವಾದಿರಾಜರ ಹತ್ರ ಹೋಗಿ, ಆ ವಾದಿರಾಜ ಹತ್ರ ಹೋದಾಗ ಅಲ್ಲಿ ಪುಷ್ಕರಣಿ ಅಂತಿದೆ, ಅಲ್ಲಿ ಹೋಗಿ ಸ್ನಾನವನ್ನು ಮಾಡಿ ವಾದಿರಾಜರ ಇಪ್ಪತ್ತೊಂದು ನಮಸ್ಕಾರವನ್ನು ಮಾಡಿ, ಅದರಿಂದ ಫಲ ಸಿಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಯಾವ ಯಾವ ನೀವು ಕೇಳಿ ವರವನ್ನು ತಗೊಂತೀರೋ ಆ ಫಲಕ್ಕೆ ಫಲ ಸ ವಿಶೇಷವಾಗಿರ್ತಕ್ಕಂಥ ಒಂದು ಸನ್ನಿಧಿ, ವಿಶೇಷವಾಗಿರ್ತಕ್ಕಂಥ ಒಂದು ಅರ್ಥ ಇದೆ. ಅದಕ್ಕೋಸ್ಕರವಾಗಿ ಈ ಪುಷ್ಕರ ಯೋಗ ವಿಶೇಷವಾಗಿರ್ತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ಮಾಘ ಮಾಸದಲ್ಲಿ ಪೌರ್ಣಮಿ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಅದು ಭಾನುವಾರನೇ ಬಂದಿರೋದ್ರಿಂದ ಪೌರ್ಣಮಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಆ ಪೌರ್ಣಮಿ ದಿವಸ ವಿಶೇಷವಾಗಿ ನದಿಯ ತೀರದಲ್ಲಾಗಬಹುದು, ಸಾಯಂಕಾಲ ಸಮಯದಲ್ಲಾಗಬಹುದು, ಬೆಳಗ್ಗೆ ಸಮಯದಲ್ಲಾಗಬಹುದು, ಸತ್ಯನಾರಾಯಣನ ಪೂಜೆಯನ್ನು ಮಾಡಿ. ನಿಮಗೆ ಏನು ಆ ಪೌರ್ಣಮಿ ಸಹ ಸತ್ಯನಾರಾಯಣ ಪೂಜೆಯನ್ನು ಮಾಡ್ತೀರ, ಪ್ರತಿ ಪೌರ್ಣಮಿ ಮನೆಗೆ ಮಾಡ್ತೀರ ಸತ್ಯನಾರಾಯಣ ಪೂಜೆ. ಆದರೆ ಮಾಘ ಶುದ್ಧ ಪೌರ್ಣಮಿ, ಮಾಘ ಶುದ್ಧ ಪೌರ್ಣಮಿ ದಿವಸ ವಿಶೇಷವಾಗಿ ಭಾನುವಾರನೇ ಬಂದಿರುವುದರಿಂದ, ಪುಷ್ಕರ ಯೋಗ ಬಂದಿರೋದ್ರಿಂದ, ಗುರು ಪುಷ್ಯ ನಕ್ಷತ್ರ ಬಂದಿರೋದ್ರಿಂದ, ಪುಷ್ಕರ ಯೋಗ, ಪುಷ್ಯ ನಕ್ಷತ್ರ ಅದು, ಆ ಪುಷ್ಯ ನಕ್ಷತ್ರ ಪುಷ್ಕರ ಯೋಗ ಅಂತ ಕರೀತಾರೆ ಅದನ್ನು. ಆ ದಿನದಂದು ಸತ್ಯನಾರಾಯಣನ ಪೂಜೆಯನ್ನು ಯಾರು ಮಾಡಿಸುತ್ತೀರಾ, ಕ್ಷೇತ್ರಗಳಲ್ಲಾಗಲಿ, ದೇವಸ್ಥಾನಗಳಲ್ಲಾಗಲಿ, ನದಿಯ ತೀರದಲ್ಲಾಗಲಿ, ನಿಮ್ಮ ಮನೆಯಲ್ಲಾಗಲಿ, ಕೊನೆಯ ಕ್ಷಣದ ನಿಮ್ಮ ಮನೆಯಲ್ಲಾಗಲಿ, ಎಲ್ಲಿ ಪೂಜೆಯನ್ನು ಸತ್ಯನಾರಾಯಣ ಪೂಜೆಯನ್ನು ಮಾಡುತ್ತೀರಾ, ಆ ಪೂಜೆಯನ್ನು ಮಾಡಿದಾಗ ಸಂತಾನ ಭಾಗ್ಯ ಇಲ್ಲದಿರ್ತಕ್ಕಂಥವರಿಗೆ ಅದರಲ್ಲಿ ಹೇಳುತ್ತೆ. ಸತ್ ಸತ್ಯನಾರಾಯಣ ಕಥೆಯಲ್ಲಿ ಒಬ್ಬ ತಾಯಿ ಮಕ್ಕಳೇ ಇಲ್ಲ. ಆ ಮಕ್ಕಳಿಲ್ಲದೆ ಇದ್ದಾಗ ಆ ಮಕ್ಕಳಿನ ಭಾಗ್ಯ ಬೇಕು ಅಂದಾಗ ಆ ಮಕ್ಕಳಿನ ಅನುಗ್ರಹ ಆಯಿತು. ಮದುವೆ ಆಗದೇ ಇರತಕ್ಕಂಥವರಿಗೆ ಆ ಮಗು ಕೇಳಿದ್ರು, ಕಲಾವತಿ ಅಂತಕ್ಕಂಥವಳಿದ್ದಾಳೆ, ಆ ಮಗು ಆ ಜನನ ಆಗಬೇಕು ಅಂದಾಗ ಜನ ಕಲಾವತಿ ಹುಟ್ಟಿದ್ಲು. ಆ ಕಲಾವತಿ ಅಂತ ಹೆಸರಿಟ್ಟರು ಅವಳಿಗೆ. ಆ ಮಕ್ಕಳು ಆಗದೇ ಇರ್ತಕ್ಕಂಥ ಕಲಾವತಿ ಅಂತಕ್ಕಂಥ ಒಂದು ಮಗು ಹುಟ್ಟಿತು, ಆ ಕಲಾವತಿ ಅಂತ ಹೆಸರಿಟ್ಟಿದ್ದಾರೆ ಆ ತಾಯಿಗೆ, ಮಗುವಿಗೆ. ಆ ಕಲಾವತಿ ಮದುವೆ ಎಲ್ಲ ಆಯಿತು, ಮಕ್ಕಳಾಯಿತು, ಎಲ್ಲ ಆಯಿತು. ಯಾರಿಂದ ಆಗಿದ್ದದು? ಸತ್ಯನಾರಾಯಣ ಸ್ವಾಮಿ ಅನುಗ್ರಹದಿಂದ. ಅದೇ ರೀತಿಯಾಗಿ ಮಾಘ ಮಾಸದಲ್ಲಿ ವಿಶೇಷವಾಗಿ ಪೌರ್ಣಮಿ ಮತ್ತು ಭಾನುವಾರ ಪುಷ್ಕರಾಯೋಗ, ಪುಷ್ಯ ನಕ್ಷತ್ರ, ಭದ್ರಯೋಗ, ಭದ್ರಕರ್ಣ, ರುದ್ರದೇವರ ಅನುಗ್ರಹ, ಎಲ್ಲ ದೇವತೆಗಳ ಅನುಗ್ರಹನೂ ವಿಶೇಷವಾಗಿರ್ತಕ್ಕಂಥ ದಿನ ಅವತ್ತು. ಅದಕ್ಕೋಸ್ಕರವಾಗಿ ಈ ಪೌರ್ಣಮಿ ಪುಷ್ಯ ನಕ್ಷತ್ರ ಇರೋದ್ರಿಂದ ಈ ಕೆಲಸಗಳನ್ನು ಮಾಡಿದಾಗ ನಮಗೆಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಮದುವೆ ಆಗದೇ ಇರತಕ್ಕಂಥವ್ರಿಗೆ ಮದುವೆ ಆಗ್ತಕ್ಕಂಥ ಭಾಗ್ಯ ಇರುತ್ತೆ ಸತ್ಯನಾರಾಯಣ ಪೂಜೆಯನ್ನು ಮಾಡಿಸಿದಾಗ. ತದನಂತರ ಮಕ್ಕಳು ಆಗದೇ ಇರತಕ್ಕಂಥವ್ರಿಗೆ ಆ ಪೂಜೆಯನ್ನು ಮಾಡಿದ ಸತ್ಯನಾರಾಯಣ ಪೂಜೆಯನ್ನು ಮಾಡಿ ಮಾಘ ಮಾಸದಲ್ಲಿ ವಿಶೇಷವಾಗಿ ಭಾನುವಾರ ಬಂದಿರೋ ಪೂಜೆಯನ್ನು ಮಾಡಿಸಿದಾಗ ಆ ಯೋಗ ಇರತಕ್ಕಂಥ ಭಾಗ್ಯ ಇರುತ್ತಂತೆ. ಮತ್ತು ಈ ಇನ್ನೂ ಬೇರೆ ಬೇರೆ ಏನೋ ತೊಂದರೆಗಳಿದ್ದಾಗ ಆ ವಿಶೇಷವಾಗಿ ಮಾಘ ಮಾಸ ಪೌರ್ಣಮಿ ದಿವಸ ಮೊಸರನ್ನ, ಬಿಸಿಬೇಳೆ ಬಾತು ಇಂಥವೆಲ್ಲವನ್ನು ದಾನವನ್ನಾಗಿ ಕೊಟ್ಟಾಗ ಮಾಡಿಸಿ ಎಲ್ಲ ಬ್ರಾಹ್ಮಣರಿಗೆ ಯಾರು ಭಕ್ತರು ಬರ್ತಾರೋ ಅವರಿಗೆಲ್ಲವೂ ಪ್ರಸಾದ ರೂಪೇಣ ಕೊಟ್ಟಿದಾಗ, ಸತ್ಯನಾರಾಯಣ ಪ್ರಸಾದದ ಜೊತೆಗೆ ಇವೆಲ್ಲ ಕೊಟ್ಟಿದ್ದ ಕೊಟ್ಟಾಗ ಆ ದೋಷ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಮತ್ತು ಅದರಲ್ಲೂ ವಿಶೇಷ ವಾಯುದೇವರಿಗೆ ವಾಯುದೇವರಿಗೆ ಉದ್ದಿನ ವಡೆಯನ್ನು ನೈವೇದ್ಯವನ್ನು ಮಾಡಿ, ಅದರಲ್ಲೂ ಭಕ್ತ ಲಕ್ಷ್ಮೀ ಸತ್ಯನಾರಾಯಣ ನೈವೇದ್ಯವನ್ನು ಮಾಡಿ, ಭಗವಂತನಿಗೆ ನೈವೇದ್ಯವನ್ನು ಮಾಡಿರ್ತಕ್ಕಂಥ ಲಕ್ಷ್ಮೀದೇವಿಗೆ ನೈವೇದ್ಯವನ್ನು ಮಾಡಿರ್ತಕ್ಕಂಥ ವಾಯುದೇವರಿಗೆ ಉದ್ದಿನ ಒಡವೆ ನೈವೇದ್ಯವನ್ನು ಮಾಡಿ ರಾಯರಿಗೆ ಸಮರ್ಪಣೆಯನ್ನು ಮಾಡಿ, ರಾಯರಿಗೆ ನೋಡಿಸಿ ಸಮರ್ಪಣೆಯನ್ನು ಮಾಡಿ ಅದನ್ನು ಹಂಚಿದಾಗ ಅದರಲ್ಲೂ ಫಲ ಬರ್ತಕ್ಕಂಥ ಭಾಗ್ಯ ಇರುತ್ತಂತೆ. ಎಲ್ಲವೂ ಒಂದಕ್ಕೆ ಒಂದು ವಿಶೇಷವಾಗಿ ಆ ನಕ್ಷತ್ರದಲ್ಲಿ ವಿಶೇಷ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಅದು ಪೌರ್ಣಮಿ ಗುರು ಪುಷ್ಕರ ಯೋಗ ಇರೋದ್ರಿಂದ, ಪುಷ್ಯ ನಕ್ಷತ್ರ ಇರೋದ್ರಿಂದ, ಪುಷ್ಕರ ಯೋಗ ಇರೋದ್ರಿಂದ ಬಹಳ ಅದ್ಭುತವಾಗಿರ್ತಕ್ಕಂಥ ದಿನ ಅವತ್ತು ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗುತ್ತೆ ಆಗುತ್ತೆ. ಅದೇ ರೀತಿಯಾಗಿ ಯಾರಿಗೆ ತೊಂದಿನ ಸಮಸ್ಯೆಗಳಿದೆ, ತೊಂದಿನ ಸಮಸ್ಯೆ ಅಂತೇಳಿದ್ರೆ ಮೈ ವೈಟ್ ಆಗಿರೋದು, ಬಾಯಿ ವೈಟ್ ಆಗಿರೋದು, ತಲೆ ವೈಟ್ ಆಗಿರೋದು, ಕೆನ್ನೆಯಲ್ಲಿ ಔಟ್ ವೈಟ್ ಆಗಿರುತ್ತೆ, ಈ ತೊಂದಿನ ಸಮಸ್ಯೆಗಳು ಇವೆಲ್ಲ ಬಿಳಿ ಸಮಸ್ಯೆಗಳಿರುತ್ತೆ. ಆ ಸಮಸ್ಯೆಗಳೆಲ್ಲವೂ ಪರಿಹಾರ ಆಗೋದಕ್ಕೋಸ್ಕರವಾಗಿ ಆ ಗುರುಗಳಾಗಿರ್ತಕ್ಕಂಥ ಸತ್ಯನಾರಾಯಣನ ಪೂಜೆಯನ್ನು ಮಾಡಿಸಿ, ಸತ್ಯನಾರಾಯಣ ದೇವರಿಗೆ ಪೂಜೆಯನ್ನು ಅಭಿಷೇಕವನ್ನು ಮಾಡಿಸಿದಾಗ ಆ ಪೂಜೆಯ ಫಲದಿಂದ ನಿಮಗೆ ವಿಶೇಷವಾಗಿರ್ತಕ್ಕಂಥ ಒಂದು ಭಾಗ್ಯ ಸಿಗ್ತಕ್ಕಂಥ ಭಾಗ್ಯ ಇರುತ್ತದೆ. ಇದೇ ರೀತಿಯಾಗಿ ಯಾವ ಯಾವ ಸಮಸ್ಯೆಗಳಿರುತ್ತೆ ನಿಮ್ಮ ಸಮಸ್ಯೆಗಳಿಗೆ ಅದಕ್ಕೆ ಅದಕ್ಕೆ ಉತ್ತರ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ ಪೌರ್ಣಮಿ ದಿವಸ. ಪುಷ್ಯ ಅದಕ್ಕೆ ಪುಷ್ಕರಾಯೋಗ ಅಂತ ಕರೀತಾರೆ ಅದನ್ನು. ಈ ಸಮಸ್ಯೆಗಳೆಲ್ಲ ಪರಿಹಾರ ಮಾಡೋಕ್ಕೋಸ್ಕರವಾಗಿ ಗುರುಗಳ ಸೇವೆಯನ್ನು ಮಾಡಿ ರಾಯರಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ. ನರಸಿಂಹದೇವರಿಗೆ ವಿಶೇಷವಾಗಿ ಮೊಸರಿನ ಅಭಿಷೇಕವನ್ನು ಮಾಡಿಸಿ, ಕೃಷ್ಣನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ, ಗಣಪತಿಗೆ ವಿಶೇಷವಾಗಿ ಕಡುಬಿನ ಹಾರವನ್ನು ಹಾಕಿ, ಇಂಥವೆಲ್ಲ ಮಾಡಿದಾಗ ವಿಶೇಷವಾಗಿರ್ತಕ್ಕಂಥ ಫಲ ಗುರು ಪೌರ್ಣಮಿ ದಿವಸ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಇಂತಹ ಪೌರ್ಣಮಿ ದಿವಸ ಯಾರ್ಯಾರು ಪೂಜೆಯನ್ನು ಮಾಡ್ತೀರಾ, ಯಾರ್ಯಾರು ವಿಶೇಷವಾಗಿ ಗುರು ಪ ವಿಶೇಷವಾಗಿರ್ತಕ್ಕಂಥ ಸ್ನಾನವನ್ನು ಮಾಡ್ತೀರಾ, ಸ್ನಾನವನ್ನು ಮಾಡಿ ನದಿ ತೀರದಲ್ಲಿ ಪೂಜಾ ಯಮ ಯಜ್ಞ ಯಜ್ಞ ಯಾಗಾದಿಗಳನ್ನು ಮಾಡ್ತೀರಾ, ಎಲ್ಲರಿಗೂ ಭಗವಂತ ವಿಶೇಷವಾದ ಅನುಗ್ರಹವನ್ನು ಮಾಡ್ತಕ್ಕಂಥದ್ದಾಗ್ತಾನೆ. ಅದರಲ್ಲೂ ಪೌರ್ಣಮಿ ಗುರು ಪುಷ್ಕರ ಯೋಗ ಇರೋದ್ರಿಂದ ಅದು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥದ್ದಾಗತ್ತೆ. ಯಾರಿಗೆ ಏನೇನು ತೊಂದರೆಗಳಿದೆ, ಸಾಲದ ಬಾಧೆ ಆಗಿರ್ಬೋದು, ಮದುವೆಯ ಸಮಸ್ಯೆ ಆಗಿರ್ಬೋದು, ತದನಂತರ ಮನೆಯಲ್ಲಿ ಗಂಡ ಹೆಂಡತಿಯ ಕಿತ್ತಾಟ ಇರ್ಬೋದು, ಬೇರೆ ಬೇರೆ ಏನೇನು ತೊಂದರೆಗಳಿರುತ್ತೆ, ಆ ತೊಂದರೆಗಳೆಲ್ಲವೂ ಪರಿಹಾರ ಆಗ್ತಕ್ಕಂಥದ್ದೇ ಪೌರ್ಣಮಿ ದಿವಸ. ಅದನ್ನು ವ್ಯಾಸ ಪೌರ್ಣಮಿ ಅಂತ ಹೇಳ್ತಾರೆ. ವೇದವ್ಯಾಸ ದೇವರು ವಿಶೇಷವಾಗಿ ಅನುಗ್ರಹ ಮಾಡಿರ್ತಕ್ಕಂಥದ್ದು. ಈ ವೇ ವೇದವ್ಯಾಸ ದೇವರ ಅನುಗ್ರಹ ಯಾಕೆಂದರೆ ವಿದ್ಯೆಗೆ ಅಭಿಮಾನಿ ದೇವತೆಗಳು ವೇದವ್ಯಾಸ ದೇವರು, ವಿದ್ಯೆಗೆ ಅಭಿಮಾನಿ ದೇವತೆಗಳು ವೇದವ್ಯಾಸ ದೇವರು. ಅದರ ಮನಸ್ಸಿಗೆ ಅವ ಅಭಿಮಾನಿ ದೇವತೆ ರುದ್ರದೇವರು ಹೇಗೋ ಮನಸ್ಸಿಗೆ ಅಭಿಮಾನಿ ದೇವತೆಗಳು ರುದ್ರದೇವರು, ವಿದ್ಯೆಗೆ ಅಭಿಮಾನಿ ದೇವತೆ ವೇದವ್ಯಾಸ ದೇವರು. ಈ ವಿದ್ಯೆಯಲ್ಲಿ ಯಾರ್ಯಾರ ಮಕ್ಕಳಿಗೆ ಸಮಸ್ಯೆಗಳಿರುತ್ತೆ ಆ ಸಮಸ್ಯೆಗಳೆಲ್ಲವೂ ಪರಿಹಾರ ಆಗ್ತಕ್ಕಂಥದ್ದೇ ಗುರು ಪೌರ್ಣಮಿ ದಿವಸ. ಆ ಗುರು ಪೌರ್ಣಮಿ ವಿಶೇಷವಾಗಿ ವೇದವ್ಯಾಸ ಜಯಂತಿ, ಅದು ಗುರುವಾರ ಮಾಘ ಮಾಸದ ವಿಶೇಷವಾಗಿರ್ತಕ್ಕಂಥ ದಿನ. ಮಾಘ ಮಾಸದಲ್ಲಿ ಭಾನುವಾರ ಬಂದರೆ ಸಾಕು, ಭಾಳ ಖುಷಿಯಾಗತ್ತಂತ ಎಲ್ಲ ಜನಗಳಿಗೆ. ಅದೇ ರೀತಿಯಾಗಿ ಭಾನುವಾರ ಬಂದಿರೋದ್ರಿಂದ ರಾಯರೆಲ್ಲರಿಗೂ ಅನುಗ್ರಹವನ್ನು ಮಾಡಿ, ಭಗವಂತನ ಅನುಗ್ರಹದಿಂದ ನೆನೆದ ಕಾರ್ಯಗಳೆಲ್ಲ ನೆರವೇರಲಿ, ಅವನು ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳನ್ನೆಲ್ಲ ನಿಂತ್ಕೊಂಡು ಮಾಡಿಸ್ತೀವಿ ಭಗವಂತ ಅಂತೇಳಿ ಸತ್ಯನಾರಾಯಣ ಸ್ವಾಮಿಯ ಅನುಗ್ರಹ, ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ, ಗುರುಗಳ ಅನುಗ್ರಹ ಸಂಪೂರ್ಣವಾಗಿ ಎಲ್ಲರಿಗೂ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣ ಹಿತಾಯ ಚ ಜಗದ್ಹಿತಾಯ ಕೃಷ್ಣಾಯ ಗೋವಿಂದಾಯ ನಮಃ. ಕ್ಷೀರೇಣ ಸ್ಥಾಪಿತಾ ದೇವಿ ಚಂದನೇನ ವಿಲೇಪಿತೆ ಬಿಲ್ವಪತ್ರ ಅಚ್ಯುತಾದೇಹ ದುರ್ಗೆ ಶರಣಾಗತ ಕಾತ್ಯಾಯನಾಯ ವಿದ್ಮಹೆ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿರುದ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಭವಭಯಹರಂ ಸರ್ವಲೋಕೈಕನಾಥಂ. ಇಂತಹ ಗುರುಗಳ ಸತ್ಯನಾರಾಯಣ ಸ್ವಾಮಿಯನ್ನು ಪೂಜೆಯನ್ನು ಮಾಡಿದಾಗ ಸತ್ಯನಾರಾಯಣ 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 ಅಂದರೆ ಸಾಕಂತೆ, ವಿಶೇಷ ಅನುಗ್ರಹ ಮಾಡ್ತಾರಂತೆ. ಸತ್ಯನಾರಾಯಣ ಪ್ರಸಾದವನ್ನು ಸ್ವೀಕಾರವನ್ನು ಮಾಡಿದಾಗ ಅದರಲ್ಲಿರ್ತಕ್ಕಂಥ ನಮ್ಮಲ್ಲಿರ್ತಕ್ಕಂಥ ರುಜುರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಏನಾಗ್ತದೆ. ಸತ್ಯನಾರಾಯಣ ಹೆಸರಿಡದೆ ಸಾಕಂತೆ ನಮಗೆ ಜನ್ಮವೇ, ಈ ಜನ್ಮನೇ ನಮಗೊಂಥರ ಭಗವಂತ ಕೊಟ್ಟಿರ್ತಕ್ಕಂಥ ಜನ್ಮ ಇದು, ಭಗವಂತ ಕೊಟ್ಟಿರ್ತಕ್ಕಂಥ ಆಸ್ತಿ ಇದು. ಎಲ್ಲವೂ ನಮಗೆ ವಿಶೇಷವಾಗಿ ಭಗವಂತನ ದಯದಿಂದ, ಗುರುಗಳ ದಯದಿಂದ, ರಾಯನ ದಯದಿಂದ ನಮಗೆಲ್ಲವೂ ಕಷ್ಟಗಳು ಪರಿಹಾರ ಆಗಿ ಗುರುಗಳ ಸೇವೆಯನ್ನು ಮಾಡ್ತಕ್ಕಂಥ ಭಾಗ್ಯ ನಮಗೆ ಸಿಗುತ್ತೆ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಪುಟ್ಟರಾಯರೇ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।